बोलो भारत माता के, गो माता के, सनातन हिंदू धर्म के जय श्री राम। ಬಂಧಿಸಿ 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 ಬಂಧಿಸಿ, ಬೇಕೇ ಬೇಕು, ಬೇಕೇ.
ನಾವು ಮಾಡಲಿಲ್ಲ ಅಂದ್ರೆ ನೀವು ಹೋಗ್ತೀವಿ ಹೋದ್ರು ನೀವು ಮತ್ತೆ ಮಾಡೋದು ಅವರಿಗೆ ಆಗಲ್ಲ. ನಾವು ಮಾಡ್ತೀವಿ ಅಂದಾಗ ನೀವು ಮಾಡೋದಕ್ಕೆ ಅವಕಾಶ ಕೊಡಿ. ಇವ್ರೀಗ ಏನು ಹೇಳ್ತಾ ಇದ್ದಾರೆ ಅದನ್ನ ನಾವು ಅವ್ರಿಗೆ ಪ್ರೈವೇಟ್ ಆಗಿ ಹೇಳ್ತೀವಿ in confidence. You allow us time to do our work. If you don't do our work, then you are free to come. Free ಬರ್ರಿ ನೀವು. ಈಗ ಇವತ್ತು ಮಾಡಿ ಸರ್, ಮಾಡಲಿಲ್ಲ ಅಂದ್ರೆ ನೀವು ಪ್ರೊಟೆಸ್ಟ್ ಮಾಡಿ, ನಾವು ಮಾಡಲಿಲ್ಲ ಅಂದ್ರೆ ನೀವು ಬಂದು ಇವರು ಕಂಪ್ಲೇಂಟ್ ಏನ್ ಕೊಡ್ತಾರೆ, we will take up, sir. They are free to give any see so you are I have no problem. I have no problem. I have no problem.
ಮಾತಾಡಕ್ ಅವಕಾಶ ಮಾಡ್ಕೊಡ್ಬೇಕ್ರಿ. ಮಾತಾಡಕ್ ಅವಕಾಶ ಮಾಡ್ಕೊಡ್ಬೇಕು.
6 ಗಂಟೆಗೆ ನಾವು ಒಂದೇ
6 ಹೊಲ್ಸಲ್ಸ್ ಮಾತಾಡ್ಸಿದ್ರಣ್ಣ ನಂಗೆ. ನಾಯಿಗಳೆಲ್ಲ ಬೈಕತ್ರ ಬೈಬೇಡ್ರಿ, ನಾನೇನು ಮಾಡಿಲ್ಲ ಅವ್ರಿಗೆ, ಸುಮ್ಮನೆ ಹೊಡ್ಯಾಕತ್ತಾರ ಅದು ಇದು ಏನೋ ನಂಗೆ ಯಾರು ಬಂದಾರ ಅಂತಂದು ಹೇಳ್ಯಾರ. ಏನೇನೋ ಒದರಾಕತ್ರ. ಎಲ್ಲರೂ ಮತ್ತು ಮುಸ್ಲಿಮ್ಸ್ ಅಣ್ಣ, ಯಾರು ಬೇರೆದವ್ರು ಯಾರು ಇಲ್ಲ, ಅಷ್ಟು ಮುಸ್ಲಿಮ್ಸ್ ಇದ್ರು. ಐಡೆಂಟಿಫೈನೂ ಮಾಡ್ತಾರೆ. ಅವ್ರು ಓಡೋಗಿದ್ದು ಸಿಗ್ಲಿಲ್ಲ ಅಣ್ಣ. ಪೊಲೀಸರು ಬಂದ ಕೂಡಲೇ ಎಲ್ಲರೂ ಓಡಿದ್ರಣ್ಣ. ನಾನು ಬೆನ್ ಎದ್ರ ಕೂಡಲೇ ಸೀದಾ ನೋಡಿದೆ ಅಣ್ಣ ನಾನು. ಅವ್ರ ಹಿಂಗೆ ಹೋಗಿ ಲೆಫ್ಟಿಗೆ ಹೋಗಿದ್ರಣ್ಣ. ಅಲ್ಲಿ ಓಡಾಕತ್ರ ಬರ್ರಿಪ್ಪ ಪೊಲೀಸರು ಬಂದಾರ, ಈಗ ಮಾತಾಡ್ ಬರ್ರಿಪ್ಪ, ನೀವು ಇದು ಮಾಡಾಕತ್ತೀರಿ, ಪೊಲೀಸರು ಬಂದಾರ ಮಾತಾಡ್ ಬರ್ರಿ ಅಂತ ಹೋದ್ರಿದೆ ಓಡಿ ಹೋದ್ರಣ್ಣ ಅವ್ರು. ಅದನ್ನ ಓದಿದೆ ಅಣ್ಣ, ಸಿಗ್ಲಿಲ್ಲ ಅವ್ರು.
ಇವತ್ತು ಸಂಜೆ ಅರೌಂಡ್ 6 o'clock ಸುಮಾರಿಗೆ ಒಂದು ಕ್ಯಾಟಲ್ ವಿಷಯವಾಗಿ ಎರಡು ಕೋಮಿನ ಜನರಿಗೆ ಒಂದು ಗಲಾಟೆ ಮಾಡ್ಕೊಂಡಿದ್ದಾರೆ. ಸೊ ಅದರಲ್ಲಿ ಒಂದು ಕೋಮಿಗೆ ಸಂಬಂಧಪಟ್ಟವರು ಈಗಾಗಲೇ rioting case with attempt to murder case complaint ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು FIR ತಗೊಂಡಿದ್ದೀವಿ. ಈಗ FIR ತಗೊಂಡು ಮುಂದಿನ ಕಾನೂನು ಕ್ರಮ ಏನಿದೆ ಅದರ ಪ್ರಕಾರ ಕ್ರಮ ವಹಿಸ್ತೀವಿ.
ಎಷ್ಟು ಮಂದಿ ಹಲ್ಲೆ ಮಾಡಿದ್ರು?
ಅವರು ಈಗ ಸದ್ಯ ಕಂಪ್ಲೇಂಟ್ ಕೊಟ್ಟಿರೋರು ಇಬ್ಬರು ಮತ್ತು ಅವರ ಜೊತೆಗೆ ಇನ್ನ ಒಂದು 10 ಜನ ಇದ್ರು ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದೇ ಪ್ರಕಾರ ನಾವು FIR ದಾಖಲಿಸ್ಕೊತಾ ಇದೀವಿ. ಇಬ್ಬರ ಮೇಲೆ.
ಹಲ್ಲೆ ಆದವ್ರು ಹೇಳ್ತಾರೆ ಮೇಡಮ್, ನಾನು ಒಂದಿಗಂಟೆ ನಾನು ಅಂದ್ರೆ ಆತಲ್ಲಿ ಟ್ರೀಟ್ಮೆಂಟ್ ಕೊಡಕ್ಕೆ ಹೋಗಿದ್ದಾರೆ.
ಅಲ್ಲ, ಅವ್ರ ವರ್ಷನ್ ಅವರು ಅದು ಹೇಳ್ತಾ ಇದ್ದಾರೆ. ನಾವು ಈಗ FIR complaint ಕೊಟ್ಟಿದ್ದಾರೆ, FIR ಮಾಡ್ಕೋತಾ ಇದೀವಿ. ಸೊ ಅದನ್ನ ತಗೊಂಡ್ ಫರ್ದರ್ ಇನ್ವೆಸ್ಟಿಗೇಷನ್ ಅಲ್ಲಿ ಮತ್ತೆ ಅದರ್ ಎವಿಡೆನ್ಸಸ್, ಅದು main road APMC yard ಇರೋದ್ರಿಂದ ನಮಗೆ ಸುತ್ತಮುತ್ತ ಎಲ್ಲ CCTV images ಎಲ್ಲಾನು ಲಭ್ಯ ಇದೆ. ಸೊ ಅದರ ಪ್ರಕಾರ ಇನ್ವೆಸ್ಟಿಗೇಷನ್ ಅಲ್ಲಿ ಸತ್ಯಾಸತ್ಯತೆಯನ್ನು ತಿಳ್ಕೊಂಡು ಅದರ ಪ್ರಕಾರ ಮುಂದಿನ ಕ್ರಮ ಕೈಗೊಳ್ತೀವಿ. Okay, thank you.
Okay.